ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ಲರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬನ್ನಿ ಕುಂಭ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಮಾತಾಡೋಣ. ಕುಂಭ ರಾಶಿ ಜೂನ್ 2025 ಈ ಒಂದು ತಿಂಗಳು ಯಾವ ರೀತಿ ಇರುತ್ತೆ? ಕುಂಭ ರಾಶಿಯವರು ರೀಸೆಂಟ್ ಆಗಿ ರಾಹು ಟ್ರಾನ್ಸಿಟ್ ಆಗಿರುವಂತಹದ್ದು ಮೇ ತಿಂಗಳಲ್ಲಿ ಮೀನರಾಶಿಯಿಂದ ಕುಂಭ ರಾಶಿಗೆ. ರಾಹು ನಿಮ್ಮ ಒಂದು ಮನೆಯಲ್ಲಿ, ಪ್ರಥಮ ಮನೆಯಲ್ಲಿ ನಾವು ನೋಡಿದಾಗ ರಾಹು ಇದೆ. ಎರಡನೇ ಮನೆ ನೋಡಿದಾಗ ನಾವು ವಿಶೇಷವಾಗಿ ಶನೇಶ್ವರನ ಒಂದು ದೃಷ್ಟಿ ಇದೆ, ಗುಡ್ ಅಂತಾನೆ ಹೇಳ್ಬೋದು ಆಸ್ಪೆಕ್ಟ್. ಎರಡನೇ ಮನೇಲಿ ಇದ್ದಾಗ ಏನಾಗುತ್ತೆ, ಕುಟುಂಬ ಸ್ಟ್ರಾಂಗ್ ಆಗತ್ತೆ. ಎಷ್ಟೋ ಸಲ ಏನಂತಾರೆ, ಅಯ್ಯೋ ಪ್ರಾಬ್ಲಮ್ ಆಗುತ್ತೆ ನಿಮ್ಗೆ ಏಳನೇ ಮನೇಲಿ ಇದ್ದಾಗ, ಅಷ್ಟಮ ಶನಿ ಇದ್ದಾಗ ಅಥವಾ ಬೇರೆ ಪಂಚಮ ಶನಿ ಇದ್ದಾಗ ಎಲ್ಲ ನಿಮ್ಗೆ ಫ್ಯಾಮಿಲಿ ರಿಲೇಟೆಡ್ ವಿಚಾರಗಳಲ್ಲಿ ಸಮಸ್ಯೆ ಆಗುತ್ತೆ ಅಂತ ಹೇಳ್ತೀವಿ. ಬಟ್ ಎರಡನೇ ಮನೆ, ನಾಲ್ಕನೇ ಮನೆ ಇಂಥ ಮನೆಗಳಲ್ಲಿ ಇದ್ದಾಗ ಏನಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ ನಿಮ್ಮ ಪಿಲ್ಲರ್ಸ್. ನಿಮ್ಮ ಜಗಳಗಳು ಇದ್ರೂ ಸಹ ನೀವು ಇದು ಮಾಡೋದಿಲ್ಲ, ಎನ್ಕರೇಜ್ ಮಾಡೋದಿಲ್ಲ. ಏ ಬೇಡ ಬಿಡು, ಏನೋ ಆ ಸಮಯಕ್ಕೆ ಆ ರೀತಿ ಮಾತಾಡಿದಾಳೆ ಅನ್ಸುತ್ತೆ, ಆ ಸಮಯಕ್ಕೆ ಆ ರೀತಿ ಆಗಿದೆ, ಬಟ್ ಫ್ಯೂಚರ್ ಚೆನ್ನಾಗಿರುತ್ತೆ ಬಿಡು, ಏನ್ ಸಮಸ್ಯೆ ಆಗಲ್ಲ ಅನ್ನುವಂಥ ಒಂದು ಮೈಂಡ್ ಮೆಂಟಾಲಿಟಿ ಬರುತ್ತೆ. ಪ್ರೊಕ್ಯಾಸ್ಟಿನೇಟ್ ಆಗುತ್ತೆ, ಪ್ರತಿಯೊಂದು ವಿಚಾರನೂ ಪ್ರೊಕ್ಯಾಸ್ಟಿನೇಟ್ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ಸು ಅಷ್ಟೇ, ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರಾ, ಲೇಟ್ ಆಗುತ್ತೆ. ಎರಡನೇ ಮನೆ ಶನಿ ಇದ್ದಾಗ ಏನಾಯ್ತು, ನಿಮಗೆ ಲೇಟ್ ಆಗುತ್ತೆ. ದಯವಿಟ್ಟು ಕೊಡಕ್ಕೆ ಹೋಗಬೇಡಿ. ಸ್ಪೆಷಲಿ ಜೂನ್ ತಿಂಗಳಲ್ಲಿ ನೀವು ಯಾರಿಗಾದ್ರೂ ದುಡ್ಡಿನ ಸಹಾಯ ಅಥವಾ ಏನೇ ಆಗಲಿ ನೀವು ಕೊಡಕ್ಕೆ ಹೋದ್ರೆ ಹಿಂತಿರುಗಿ ನಿಮಗೆ ವಾಪಸ್ ಬರಲ್ಲ. ಎಷ್ಟು ಬಂದಿದೆ ನೀವೇ ಲೆಕ್ಕ ಹಾಕೊಳ್ಳಿ. ನೀವು ಕೊಟ್ಟಿರುವಂಥದ್ದು ಸ್ಪೆಷಲಿ ನಿಮ್ಮ ಲಗ್ನ ಚಾರ್ಟಲ್ಲೇ ನಾನು ಹೇಳ್ತಾ ಇದ್ದೀನಿ. ಎರಡನೇ ಮನೇಲಿ ಶನೇಶ್ವರನಿದ್ದಾಗ ತುಂಬಾ ಕಡಿಮೆ ಜನಗಳಿಗೆ ನೀವು ಸಹಾಯ ಮನೋಭಾವನೆ ಅಂತೂ ಜಾಸ್ತಿ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಹಂಗಾರೆ ನಾವು ಸಹಾಯನ ಮಾಡ್ಬೋದಾ ಮೇಡಮ್? ಸಹಾಯ ಮಾಡಿ ಖಂಡಿತ, ಬಟ್ ಸಮಯ ಒಂದು ಸಂದರ್ಭಗಳನ್ನ ನೋಡಿಕೊಂಡು ನೀವು ಸಹಾಯನ ಮಾಡಿದಾಗ ನಿಮಗೆ ಅದು ರಿಟರ್ನ್ ಬರುತ್ತೆ. ನೀವು ಇನ್ನೊಬ್ರಿಗೂ ಸಹಾಯ ಮಾಡಲಿಕ್ಕೆ, ದುಡ್ಡಿನ ಸಹಾಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಮೂಲತಃ ಕುಂಭರಾಶಿ ನಾವು ನೋಡಿದ್ರೆ ಮೂರು ನಕ್ಷತ್ರಗಳು, ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ಕುಂಭರಾಶಿಯಲ್ಲಿ ಹುಟ್ಟಿದ್ದೀರಾ ನೀವು ಅನ್ನಂಗಿದ್ರೆ ನಿಮಗೆ ನಿಮ್ಮ ಒಂದು ರಾಶಿಯಲ್ಲಿ ನಿಮ್ಮ ಮನೆ ಯಾವ್ದಾದ್ರು ಈ ಮೂರು ನಕ್ಷತ್ರದಲ್ಲಿ ನೀವು ಹುಟ್ಟಿರ್ತೀರಾ. ಸೊ ಮೊದಲನೇದು ಧನಿಷ್ಠ ನಕ್ಷತ್ರ. ಧನಿಷ್ಠ ನಕ್ಷತ್ರ ಮೂರನೇ ಮತ್ತೆ ನಾಲ್ಕನೇ ಚರಣ ಮಾತ್ರ. ಶತಭಿಷ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರ ಸಂಪೂರ್ಣ 1 2 3 4 ಚರಣಗಳು ಸಂಪೂರ್ಣ ಕುಂಭರಾಶಿಯಲ್ಲಿ ಇರುತ್ತೆ. ಅಂದ್ರೆ ಪೂರ್ವಭಾದ್ರ ನಕ್ಷತ್ರ, ಪೂರ್ವಭಾದ್ರ ನಮಗೆ 1 2 3 ಕುಂಭರಾಶಿ, ನಾಲ್ಕನೇ ಒಂದು ಚರಣ ನಾವು ಮೀನರಾಶಿಯಲ್ಲಿ ಕಾಣ್ತೀವಿ. ಸೊ ಮತ್ತೆ ಮೀನರಾಶಿ ವಿಶೇಷವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಸೀರೀಸ್ ನೀವು ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ, ಪ್ರತಿಯೊಂದು ರಾಶಿನೂ ಸಹ ಜೂನ್ 2025 ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು. ಸ್ಪೆಷಲಿ ನಾನು ಕುಂಭರಾಶಿಯವ್ರಿಗೆ ಹೇಳೋದು ಒಂದೇ, ಎಜುಕೇಶನ್ ಮಾಡ್ತಿರುವಂತಹ ಮಕ್ಕಳು ಸ್ಪೆಷಲಿ ಅವ್ರಿಗೆ ತುಂಬಾ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಲೇಟ್ ಮಾಡ್ತೀರಾ, ಡಿಸಿಷನ್ ತೊಗೊಳೋದಕ್ಕೆ ತುಂಬಾ ಲೇಟ್ ಮಾಡ್ತೀರಾ. ಎರಡನೇ ಮನೆ ಶನೇಶ್ವರನ ಗೋಚಾರ ಇದ್ದಾಗ ಏನಾಗುತ್ತೆ, ಮೈಂಡಲ್ಲಿ ಓಡ್ತಿರುತ್ತೆ, ನಾನು ಇದು ತಗೋಬೇಕು, ಈ ಕೋರ್ಸ್ ನಾನು ಆಯ್ಕೆ ಮಾಡಬೇಕು, this is very good for me ಅನ್ನೋದಿದ್ರೂ ಕೂಡ ಏನಾಗುತ್ತೆ, ಲೇಟ್ ಮಾಡ್ತೀರಾ, ನೀವು ಅಪ್ಲೈ ಮಾಡಲಿಕ್ಕೆ ಲೇಟ್ ಮಾಡಕ್ಕೆ ಹೋಗ್ತೀರಾ. ದಯವಿಟ್ಟು ಮಾಡಬೇಡಿ. ಅದಕ್ಕಿಂತ ಮುಂಚಿತವಾಗಿ ನೀವೇನೇ ಅಪ್ಲೈ ಮಾಡಿ ಏನೇ ಮುಂದುವರ್ಸಿದ್ರು ನಿಮ್ಮ ಜಾತಕದಲ್ಲಿ ಏನು ಬೆನಿಫಿಟ್ ಇದೆ. ಈಗ ನಮಗೊಂದು ಮೋಟಿವ್ ಇರುತ್ತಲ್ಲ, ಈಗ ನಾವು ಮತ್ತೆ ಹುಟ್ಟು ಬಂದಿದ್ದೀರಾ ನೀವು ಅಂತಂದಾಗ ನೀವು ಇದನ್ನೇ ಮಾಡಬೇಕು, ಇದೇ ನಿಮ್ಮ ಕೆರಿಯರ್ ಆಗಿರಬೇಕು, ಇದೇ ನಿಮ್ಮ ಎಜುಕೇಶನ್ ಆಗಿರಬೇಕು, ಇವರೇ ನಿಮ್ಮ ತಂದೆ ತಾಯಿ ಆಗಿರಬೇಕು. ಪ್ರತಿಯೊಂದು ನೀವು ಆಯ್ಕೆ ಮಾಡಿನೇ ಬಂದಿರುತ್ತೆ. ಪ್ರತಿಯೊಂದು ಕರ್ಮಾನುಸಾರ ದೇವ್ರು ಯಾವ ರೀತಿ ನಿಮಗೆ ಕಳಿಸ್ಕೊಡ್ಬೇಕು ಆ ರೀತಿಯಲ್ಲಿ ನಿಮಗೆ ಕಳಿಸ್ಕೊಟ್ಟಿರ್ತಾರೆ ವಿತ್ your ಜಾತಕದ ಚಾರ್ಟ್ ಪ್ರಕಾರ. ಸೊ ಅಲ್ಲಿ ಯಾವ ಗ್ರಹಗಳು ನಿಮಗೆ ಸೂಚನೆ ಕೊಡ್ತಾ ಇದೆ, ಈ ಒಂದು ಕೋರ್ಸ್ ಮಾಡಿದ್ರೆ, ಮೆಡಿಸಿನ್ ಮಾಡಿದ್ರೆ ಒಳ್ಳೇದಾ, ಇಂಜಿನಿಯರಿಂಗ್ ಮಾಡಿದ್ರೆ ಒಳ್ಳೇದಾ, ಯಾರೋ ಟೆಕ್ನಿಕಲ್ ಕೋರ್ಸಸ್ ಮಾಡಬೇಕಾ, ಡಿಪ್ಲೊಮಾ ಮಾಡಬೇಕಾ, ಈಗ 10th pass ಆಗಿರೋಂಥವ್ರು, ಸೆಕೆಂಡ್ PUC pass ಆಗಿರೋಂಥವ್ರು, +12 ಮಾಡಿರೋ ಎಲ್ಲರಿಗೂ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಏನು ಮಾಡಬೇಕು, ಇಲ್ಲೇ ಓದಬೇಕಾ, ಹೊರಗಡೆ ಹೋಗಿ ಓದಬೇಕಾ ಅಲ್ವಾ? ತುಂಬ ಆಪ್ಷನ್ಸ್ ಇದೆ. ಬಟ್ ಆಪ್ಷನ್ಸಲ್ಲಿ ನೀವು ಯಾವುದಾದ್ರೂ ಒಂದು ರೈಟ್ ಸೆಲೆಕ್ಷನ್ ಮಾಡಲೇಬೇಕು. ಯಾಕಂದರೆ ನಿಮ್ಮ ಒಂದು ಸೆಲೆಕ್ಷನ್ ಇವಾಗ ಈ ಮೊಮೆಂಟ್ಗೆ ಆ ಸೆಲೆಕ್ಷನ್ ನಿಮ್ಮ ಫ್ಯೂಚರಲ್ಲಿ ಪಾಸಿಟಿವ್ ಸೆಲೆಕ್ಷನ್ ಆಗಬೇಕು. That should be your correct selection. ಇಲ್ಲ ನಾನು ಅವಾಗ ತಪ್ಪು ಹೆಜ್ಜೆ ಇಟ್ಟೆ, ನಾನು ಅದು ಮಾಡಬಾರ್ದಿತ್ತು, ನಂಗೆ ಇನ್ನೂ ಆಪರ್ಚುನಿಟಿ ಇತ್ತು, ನಂಗೆ ಇನ್ನೊಂದು ಕಡೆನೂ ಇತ್ತು, ಬಟ್ ನಾನು ಅದನ್ನು ಮಿಸ್ ಮಾಡಿದೆ, ಇಲ್ಲಿ ನಾನು ತೊಗೊಂಡೆ, ಈ ರೀತಿಯಾದ ದ್ವಂದ್ವದಲ್ಲಿ ನೀವು ಸೆಲೆಕ್ಷನ್ಸ್ನ ಮಾಡಿದಾಗ you end up with a wrong step. ನಿಮ್ಮ ಡಿಸಿಷನ್ಸ್ ರಾಂಗ್ ಆಗುತ್ತೆ, ಯಾವುದೋ ಕೆಲಸಕ್ಕೆ ಹೋಗಬೇಕಾಗತ್ತೆ, ಮತ್ತು ಎಲ್ಲೋ ಪ್ಲೇಸ್ಮೆಂಟ್ಸ್ ಆಗುತ್ತೆ, ಮತ್ತು ಏನೋ ನಿಮ್ಗೆ ಇಷ್ಟ ಇಲ್ದಿರೋ ಕೆಲಸಗಳು ಮಾಡಿ. ಎಷ್ಟು ಜನ ಈಗಲೂ ಕಾಂಪ್ರಮೈಸ್ ಮಾಡ್ಕೊಂಡು ಯಾಕೆ ಲೈಫ್ ಮಾಡ್ತಾ ಇಲ್ಲ ಹೇಳಿ? ತುಂಬ ಜನ ಮಾಡ್ತಿರ್ತಾರೆ. ಬಟ್ ಏನಂದರೆ ಏನು ಮಾಡೋಕ್ಕಾಗಲ್ಲ, ಬೇರೆ ಆಪ್ಷನ್ ಇಲ್ಲ ಅಂತ. ಬಟ್ ನಿಮ್ಮ ಆಯ್ಕೆ ಆಗಿರೋಂಥದ್ದು ಯಾವುದೋ ಒಂದು ಇರುತ್ತೆ where you feel correct, positive and satisfied. Okay, ಈ ಕೆಲಸ ಮಾಡ್ತಿರೋರ್ಗೆ ಎಷ್ಟೋ ಜನಕ್ಕೆ ಈ ಕೆಲಸ ನಾನು ಮಾಡ್ತೀನಿ, yes I feel very happy for this ಅಲ್ವಾ? ತುಂಬ ಜನಕ್ಕಿರುತ್ತೆ. ಆ ರೀತಿ ಹ್ಯಾಪಿ ಫೀಲ್ ಆಗಲೇಬೇಕು. ಯಾಕೆಂದರೆ ಆವಾಗಲೇ ನೀವು ಕರೆಕ್ಟಾಗಿದ್ದೀರಾ, ಪಾಸಿಟಿವ್ ಆಗಿ ಪ್ರಾಪರ್ ಹೆದ್ರಲ್ಲಿದ್ದೀರಾ ಅಂತಲೇ ಅದರ ಅರ್ಥ. ಸಮಸ್ಯೆಗಳಿರುತ್ತೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಸಮಸ್ಯೆಗಳು ಬರಬಹುದು, ಮತ್ತೇನಾದರೂ ಪ್ರಾಬ್ಲಮ್ಸ್ ಆಗ್ಬಹುದು, ಬಟ್ ಯಾವ ರೀತಿ ನೀವು ಅದನ್ನು ಪರಿಹಾರವಾಗಿ ತೊಗೊಂಡು ಬರಬೇಕು ಅದು ಇಂಪಾರ್ಟೆಂಟ್. ಅದೇ ರೀತಿಯಲ್ಲೇ ಒಂದು ಸಮಸ್ಯೆ ಇದು ಸಹ ಕನ್ಫ್ಯೂಷನ್ ಆಗುತ್ತೆ, ರಾಂಗ್ ಸ್ಟೆಪ್ ತೊಗೊಳ್ತೀರಾ, ಬೇರೆ ಯಾವುದೋ ಇನ್ಫ್ಲೂಯೆನ್ಸೋ, ಯಾರೋ ಗೈಡೆನ್ಸೋ, ರಾಂಗ್ ಗೈಡೆನ್ಸಿಂದನೋ ಸ್ಟೆಪ್ ರಾಂಗ್ ಆಗುತ್ತೆ. ಅದರಿಂದ you end up with the wrong things. So ನಾವು ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಯಾರಿಗೂ ದಯವಿಟ್ಟು ಸಹಾಯ ಮಾಡೋಕ್ಕೆ ಹೋಗ್ಬೇಡಿ ಈ ತಿಂಗಳು. ಅಕಸ್ಮಾತ್ ಮಾಡಿದ್ರೂ ಸಮಯ ಸಂದರ್ಭ ನಿಮ್ಮ ಒಂದು ಓಕೆ ನಾನು ಪರವಾಗಿಲ್ಲ, ನಾನು ಕೊಟ್ಟರು ನಿಧಾನಕ್ಕೆ ನನಗೆ ವಾಪಸ್ ರಿಟರ್ನ್ ಆದರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿದ್ದರೆ ಖಂಡಿತ ಮುಂದುವರಿಸಿ. ಮೂರನೇ ವಿಚಾರ ಹೆಲ್ತ್ ವಿಚಾರವಾಗಿ, ಹೆಲ್ತ್ ಪರವಾಗಿಲ್ಲ ಅಂತ ಹೇಳ್ಬೋದು, ಓಕೆ ಓಕೆ. ಬಟ್ ಕೆಲವು ಸಂದರ್ಭಗಳಲ್ಲಿ ಬಾಡಿ ಪೇನ್ ಆಗೋದು ತುಂಬ ಒಂಥರ ಏನಂತ, ನಾನು ಏನೂ ಕೆಲಸ ಮಾಡಿಲ್ಲ, ಏನೂ ಇದಾಗಿಲ್ಲ, ಬಟ್ ಆದರೂ ಏನೋ ಒಂಥರ ಬಾಡಿ ಪೇನ್ ಆಗ್ತಿದೆ, ಸಮಸ್ಯೆ ಆಗ್ತಿದೆ ಅನ್ನೋಂಥದ್ದು, ಕಣ್ಣು ದೃಷ್ಟಿ ಜಾಸ್ತಿ. ಆ್ಯಕ್ಚುಲಿ ನಿಮಗೆಲ್ಲ ತುಂಬ ಕ್ರಿಟಿಸೈಸ್ ಮಾಡೋರೇ ಜಾಸ್ತಿ ಅಲ್ವಾ ಕುಂಭರಾಶಿಯವರಿಗೆ. ನೀವು ಏನೇ ಮಾಡಿ, ಎಷ್ಟೇ ಪರ್ಫೆಕ್ಟಾಗಿ ಮಾಡಲಿ, ಎಷ್ಟೇ ಚೆನ್ನಾಗಿ ಮಾಡಿದ್ರು ನೀನು ಹಿಂಗೆ ಮಾಡಬಾರ್ದಿತ್ತು, ನೀನು ಹಿಂಗೆ ಮಾಡಬೇಕಿತ್ತು. ಹೇಗೆ ಅಂದರೆ ಕುಂಭ ಎಷ್ಟು ತುಂಬಿದ್ರು ಇನ್ನೂ ತುಂಬಿಸ್ಬೇಕು, ಇನ್ನೂ ತುಂಬಿಸ್ಬೇಕು ಅನ್ನೋಂಥದ್ದು ಬರುತ್ತಲ್ಲ, ಆ ರೀತಿ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಹಂಗೆ ಮಾಡಬೇಕಿತ್ತು ಅನ್ನೋ ಥರ ಹೇಳ್ತಾನೆ ಇರ್ತಾರೆ. ಸೊ ಅದ್ರ ವಿಚಾರವಾಗಿ ನಾನೊಂದು ಸೂಪರ್ ಇರುವಂತಹ ಪರಿಹಾರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಆಲ್ರೆಡಿ ಚಾಂಟ್ ಮಾಡಲಿಕ್ಕೆ ಮಂತ್ರ ಸ್ಟಾರ್ಟ್ ಆಫ್ the ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ, ಈ ಮಂತ್ರ 108 ಸಲ ಚಾಂಟ್ ಮಾಡಿ, ಹೋಲ್ ಜೂನ್ ಕಂಪ್ಲೀಟ್ ತಿಂಗಳು ಚಾಂಟ್ ಮಾಡಿ, ಒಳ್ಳೇದಾಗುತ್ತೆ. 108 ಸಲ ಬೆಳಗ್ಗೆ ಆದಷ್ಟು ಒಂದು ಬ್ರಾಹ್ಮಿ ಮುಹೂರ್ತ ಸಾಧ್ಯ ಆದರೆ, ಇಲ್ಲಾಂದ್ರೂ ಅಟ್ಲೀಸ್ಟ್ 7, 7:30 ಮುಂಚಿತವಾಗಿ ಚಾಂಟ್ ಮಾಡಿ, ಇಲ್ಲ ಸಂಜೆ ಸಮಯ ಇಟ್ಕೊಳ್ಳಿ. ಯೂಶಲಿ ಮಂತ್ರ ಚಾಂಟಿಂಗ್ ಮಧ್ಯಾಹ್ನದೊತ್ತು ಆಫ್ಟರ್ 12 ಎಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ. ಯಾವುದೇ ಇರಲಿ, ನಾನು ಇದುವರೆಗೂ ಸಜೆಸ್ಟ್ ಮಾಡಿರೋ ಕನ್ಸಲ್ಟೇಷನ್ ಬಂದಿರೋರು ಇರ್ಬೋದು ಅಥವಾ ಯಾರೇ ಇದ್ರೂ, ಯಾಕಂದರೆ ತುಂಬ ಜನ ಕನ್ಸಲ್ಟೇಷನ್ಸಲ್ಲೂ ನೀವು ಮಂತ್ರಗಳನ್ನ ಕೇಳಿರ್ತೀರ, ನಾನು ತಿಳಿಸ್ಕೊಟ್ಟಿರ್ತೀನಿ ನಿಮಗೆ.
ಯಾವ ರೀತಿ ಮಾಡ್ಬೋದು ಪ್ರತಿಯೊಂದು ನಾನು ಹೇಳಿರ್ತೀನಿ. ಬಟ್ ಕನ್ಸಲ್ಟೇಷನ್ ಇಲ್ಲದೆ ಇರೋರು ನಿಮ್ಗೆ ಕನ್ಫ್ಯೂಷನ್ಸ್ ಆಗುತ್ತೆ, ಯಾವ ಸಮಯ ಮಾಡಬೇಕು ಮೇಡಮ್, ಹೇಗೆ ಮಾಡಬೇಕು ಗೊತ್ತಾಗಲ್ಲ. ಸೊ ಬೆಳಿಗ್ಗೆ ಅಥವಾ ಸಂಜೆ, ಅಥವಾ ನನ್ನ ಅಡ್ವೈಸ್ ನೀವು ಕನ್ಸಲ್ಟೇಷನ್ ತಗೊಂಡು ಮುಂದುವರ್ಸಿದ್ರು ಇನ್ನೂ ಒಳ್ಳೇದು. ಯಾಕೆಂದರೆ ಎಷ್ಟೋ ವಿಚಾರಗಳು ನಿಮ್ಮ ಪರ್ಸ್ನಲ್ ಥಿಂಗ್ಸ್ಗೆ ಇನ್ನೂ ಇನ್ನೂ ಚೆನ್ನಾಗಿರುವಂತಹ ಪರಿಹಾರಗಳನ್ನ ನಾವು ತಿಳಿಸ್ಕೊಡ್ಬೋದು. ಯಾಕಂದರೆ ನಿಮ್ಮ ಲೈಫಲ್ಲಿ ನನ್ನ ಒಂದು ಪರಿಹಾರಗಳು ತುಂಬ ಜನ ಕಮೆಂಟಲ್ಲಿ ಹಾಕ್ತಿದ್ದೀರಾ, and thank you so much. ನಾನು ಆ್ಯಕ್ಚುಲಿ ಸ್ಟಾರ್ಟಲ್ಲಿ ಹೇಳಬೇಕಿತ್ತು ನಿಮಗೆ, ತುಂಬ ಜನ ಲೈಕ್ ಮಾಡ್ತಿರೋಂಥದ್ದು, ಏನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋಂಥವ್ರು, ಮತ್ತು ಎಲ್ಲ ಎಲ್ಲ ಕಾರ್ಯಕ್ರಮಗಳನ್ನು ಮೇಡಮ್ ಈ ಪರಿಹಾರ ನಂಗೆ ತುಂಬ ಚೆನ್ನಾಗಿದೆ, ಇದು ಆ ರೀತಿ ನಂಗೆ ಹೆಲ್ಪ್ ಆಯಿತು, ಈ ರೀತಿ ಹೆಲ್ಪ್ ಆಯಿತು ಅಂತ ನೀವು ಕಮೆಂಟಲ್ಲಿ ಇರ್ಬೋದು, ಫೋನ್ ಮಾಡಿ ಹೇಳ್ತಿದ್ದೀರಾ, ಮೆಸೇಜಸ್ ಕಳಿಸ್ತಾ ಇದ್ದೀರಾ. Thank you so much, ಹೃನ್ಮನಗಳಿಂದ thanks ಅಂತ ಹೇಳ್ಬೋದು. ಸೊ ನಿಮಗೂ ಕನ್ಫ್ಯೂಷನ್ಸ್ ಇತ್ತು, ಖಂಡಿತ ನೀವು ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ. ದಯವಿಟ್ಟು 10ರಿಂದ 7 ಗಂಟೆ ಮಧ್ಯೆ ಕಾಲ್ ಮಾಡಿ. ಯಾವ ರೀತಿ ನೀವು ಅಂತ ಕನ್ಸಲ್ಟೇಷನ್ ತೊಗೋಬೋದು, ಫೋನ್ ಕನ್ಸಲ್ಟೇಷನ್ ತೊಗೋಬೋದಾ, ಡೈರೆಕ್ಟ್ ಬರ್ಬೋದಾ, ಪ್ರತಿಯೊಂದು ನಾನು ನಿಮಗೆ ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಕನ್ಸಲ್ಟೇಷನ್ ಮೂಲಕ ಯಾವ ರೀತಿ ಪರಿಹಾರ ಬೇಕು ಇನ್ ಪರ್ಸ್ನಲ್ ಆಗಿ, ಅಂದರೆ ಕೆಲವು ಸಲ ಏನಾಗುತ್ತೆ, ನಿಮ್ಮ ಗ್ರಹಾನುಸಾರ ನಾನು ಕೆಲವು ಪರಿಹಾರಗಳನ್ನ ಬದಲಾವಣೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅಂಥ ಸಂದರ್ಭದಲ್ಲಿ ನೀವು ಕನ್ಸಲ್ಟೇಷನ್ ಮೂಲಕ, ಇಲ್ಲ ಮ್ಯಾಮ್ ಅಂತಂದ್ರೆ ನಿಮ್ಮ ಹತ್ರ ಯಾವ್ದಾದ್ರು ಮಂತ್ರ ಇದ್ದರೆ, ಸಾರಿ ಜಪ ಮಾಲೆ ಇದ್ದರೆ, ನಾನು ಹೇಳಿರುವಂತಹ ಮಂತ್ರವನ್ನು 108 ಸಲ ಜಪ ಮಾಡಿ. ಅದ್ರ ಜೊತೆಗೆ ಮಕ್ಕಳಿಗೆ ಎಜುಕೇಷನ್ ಮಾಡ್ತಿರೋಂಥವ್ರಿಗೆ ನಾನು ಆಲ್ರೆಡಿ ಹಾಕೊಂಡಿದ್ದೀನಿ ಈ ರೀತಿಯಾದ ಒಂದು ಬ್ರೇಸ್ಲೆಟ್, ಅಮೆಥಿಸ್ಟ್ ಅಂತ ಹೇಳ್ತೀವಿ ನಾವು ಇದನ್ನ. ತುಂಬ ಸೂಪರ್ಬಾಗಿ ಪ್ರೊಟೆಕ್ಟ್ ಆಗುತ್ತೆ, ಅವ್ರಿಗೆ ಕನ್ಫ್ಯೂಷನ್ಸ್ ಇಂದೆಲ್ಲ ದೂರ ಮಾಡುತ್ತೆ. ಈ ಒಂದು ಬ್ರೇಸ್ಲೆಟ್ನ ಹೆಣ್ಣು ಮಕ್ಕಳಿದ್ರೆ ಲೆಫ್ಟ್ ಹ್ಯಾಂಡ್ ಹಾಕಿ, ಗಂಡು ಮಕ್ಳಿಗೆ ರೈಟ್ ಹ್ಯಾಂಡ್ ಹಾಕಿ, ಥ್ರೂ ಔಟ್ ಇರಲಿ, ಸಮಸ್ಯೆ ಆಗಲ್ಲ. ಕುಂಭರಾಶಿಯವರು ಯಾರು ಬೇಕಾದರೂ ಇದನ್ನ ಖಂಡಿತ ಹಾಕೊಳ್ಬಹುದು. ಇಷ್ಟು ಹೇಳ್ತಾ ಇವತ್ತು ಕಾರ್ಯಕ್ರಮ ಮುಗಿಸೋಣ. ಸರ್ವಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.